ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ಮಕ್ಕಳಿಗೆ ಘನ, ದ್ರವ, ಅನಿಲ ಎಂಬುದಕ್ಕೆ ಸಂಬಂಧಿಸಿದಂತೆ ಒಂದು ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ಇಲ್ಲಿ ನೋಡಬಹುದು, ಇಲ್ಲಿ ಒಂದು ವೃತ್ತಾಕಾರವಾಗಿ ಒಂದು ವೃತ್ತವನ್ನು ಬಿಡಿಸಿದ್ದೇವೆ. ವೃತ್ತದ ಮಧ್ಯದಲ್ಲಿ ಒಂದಿಷ್ಟು ಮಿಂಚುಪಟ್ಟಿಗಳಿವೆ. ಆ ಮಿಂಚುಪಟ್ಟಿಗಳಲ್ಲಿ ಘನ, ದ್ರವ, ಅನಿಲ, ಈ ಘನ, ದ್ರವ, ಅನಿಲಕ್ಕೆ ಸಂಬಂಧಿಸಿದಂತೆ ಉದಾಹರಣೆಗಳನ್ನು ಬರೆಯಲಾಗಿದೆ. ಇಲ್ಲಿ ಮಕ್ಕಳು ಕೂಡ ನಿಂತಿದ್ದಾರೆ. ಆ ಮಕ್ಕಳು "Running in the motor, run, run, run" ಎಂದಾಗ ಓಡುತ್ತಾರೆ. ಸ್ಟಾಪ್ ಎಂದಾಗ ನಿಂತುಕೊಂಡು ಅಲ್ಲಿರುವ ಕಾರ್ಡ್ಗಳಲ್ಲಿ ಒಂದೊಂದು ಕಾರ್ಡ್ಗಳನ್ನು ತೆಗೆದುಕೊಳ್ಳುವುದು. ಆ ಒಂದೊಂದು ಕಾರ್ಡ್ಗಳನ್ನು ತೆಗೆದುಕೊಂಡು ಆ ಕಾರ್ಡಿನಲ್ಲಿ ಅಥವಾ ಮಿಂಚುಪಟ್ಟಿಯಲ್ಲಿ ಯಾವ ಒಂದು ಪದ ಬಂದಿದೆ ಎಂಬುದನ್ನು ಓದಿಕೊಳ್ಳಬೇಕು. ಓದಿಕೊಂಡಾಗ ಘನ ವಸ್ತುಗಳು ಬಂದಿದ್ದವರು ಘನ ಎಂಬ ಒಂದು ಪೆಟ್ಟಿಗೆಯಲ್ಲಿ ಒಂದು ಬಂದು ಆ ಒಂದು ಮಿಂಚುಪಟ್ಟಿಯನ್ನು ಇಟ್ಟು ಹೋಗಬೇಕು. ದ್ರವ ಮಿಂಚುಪಟ್ಟಿ ಬಂದವರು ದ್ರವದಲ್ಲಿ ಬಂದು ಆ ಒಂದು ಉದಾಹರಣೆಯನ್ನು ಇಡುವುದು. ಅನಿಲ ಎಂಬ ಮಿಂಚುಪಟ್ಟಿ ಬಂದವರು ಅನಿಲ ಎಂಬುವಲ್ಲಿ ಬಂದು ಆ ಮಿಂಚುಪಟ್ಟಿಯನ್ನು ಇಡಬೇಕು. ಈ ರೀತಿಯಾಗಿ ಘನ, ದ್ರವ, ಅನಿಲಕ್ಕೆ ಸಂಬಂಧಿಸಿದಂತೆ ಒಂದು ಚಟುವಟಿಕೆಯನ್ನು ಆಡಬಹುದಾಗಿದೆ. ಮಿಂಚುಪಟ್ಟಿಗಳನ್ನು ತೆಗೆದುಕೊಳ್ಳಬೇಕು. ಆ ಮಿಂಚುಪಟ್ಟಿಯಲ್ಲಿ ಘನ ಬಂದಿದೆಯೋ, ದ್ರವ ಬಂದಿದೆಯೋ, ಅನಿಲ ಬಂದಿದೆಯೋ ಎಂದು ನೋಡಿಕೊಂಡು ಇಲ್ಲಿ ಬಂದು ಕರೆಕ್ಟ್ ಆ ಒಂದು ಘನ, ದ್ರವ, ಅನಿಲಕ್ಕೆ ಉದಾಹರಣೆಗಳನ್ನು ಹೊಂದಿಸಿ ಇಟ್ಟು ಹೋಗಬೇಕು. ಆ ರೀತಿ ಚಟುವಟಿಕೆಯಾಗಿದೆ. ಈ ಒಂದು ಚಟುವಟಿಕೆಯನ್ನು ಈಗ ನಾವು ಮಾಡಲಿದ್ದೇವೆ. Running in the motor, running in the motor, running in the motor, running in the motor, stop. ಹಾಂ, ತಗೊಂಡ್ರಾ? ಸರಿ, ಗಣೇಶ, ನಿನಗೆ ಯಾವುದು ಬಂದಿದೆ ತೋರಿಸು. ಹೆಸರು ಯಾವುದು?
ಇದ್ದಲು.
ಹಾಂ, ನಿನಗೆ?
ಜನಜನಕ.
ಹಾಂ, ನಿನಗೆ ತೋರಿಸ್ರಿ. ನಿನಗೆ?
ಆರ್ಗನ್.
ನಿನಗೆ?
ಹಾಲು.
ಹಾಲು. ನಿನಗೆ?
ಕುರ್ಚಿ.
ಕುರ್ಚಿ. ಸರಿ, ಹಾಗಾದರೆ ನಿಮಗೆ ಈಗ ವಸ್ತುಗಳು ಸಿಕ್ಕಿದಾವ? ಈಗ ನಿಮಗೆ ಬಂದಿರೋವು ಅದು ಘನ, ದ್ರವ, ಅನಿಲ ಯಾವುದು ಎಂಬುದು ನಿಮಗೆ ಗೊತ್ತಿದೆನಾ? ಸರಿ, ಹಾಗಾದ್ರೆ ಘನದಲ್ಲಿ ಬಂದಿರೋರು ಘನದಲ್ಲಿಡ್ರಿ, ದ್ರವದಲ್ಲಿ ಬಂದಿರೋರು ದ್ರವದಲ್ಲಿಡ್ರಿ, ಅನಿಲದಲ್ಲಿ ಬಂದಿರೋ ಅನಿಲದಲ್ಲಿಡ್ರಿ. ಬರ್ರಿ, ಒಬ್ಬೊಬ್ಬರೇ ಬಂದಿಡಿ.
ಘನ ಮೊದಲು.
ಸ್ವಲ್ಪ ಕೆಳಗೆ ಇಡ್ರಿ, ದೂರಕ್ಕೆ ಇಡ್ರಿ, ಚೂರು ದೂರಕ್ಕೆ ಇಡಿ. ನೀವು ದ್ರವದವ್ರಿಗೆ ಬಂದಿರೋರು. ಅನಿಲ.
ಹಾಂ, ಈಗ ನೋಡಿ, ಒಮ್ಮೆ ಬನ್ನಿ. ಘನಗಳಲ್ಲಿ ಬಂದಿರುವ ಎರಡು ವಸ್ತುಗಳು ಯಾವುವು ಹೇಳ್ರಿ?
ಕುರ್ಚಿ ಇದ್ದಲು.
ದ್ರವದಲ್ಲಿ ಬಂದಿರುವ ವಸ್ತು, ಅನಿಲದಲ್ಲಿ ಬಂದಿರುವುದು.
ಹಾಲು. ಆರ್ಗನ್ ಜಲಜನಕ.
ಸರಿನಾ? ಈ ರೀತಿ. ಈಗ ನೆಕ್ಸ್ಟ್ ಮುಂದಾಗಾರ ಓಡೋಣ. ಈಗ ನಾನು ಇನ್ನೊಂಚೂರು ಚೇಂಜ್ ಮಾಡ್ತೀನಿ. ರನ್ನಿಂಗಿಂದ ಮೋಟರನ್ನಲ್ಲ, ದ್ರವ್ಯದ ಸ್ಥಿತಿಗಳು ಅಂತೀವಿ. ನೀವೇನನ್ಬೇಕು? ಘನ, ದ್ರವ, ಅನಿಲ. ದ್ರವ್ಯದ ಸ್ಥಿತಿಗಳು,
ಘನ ದ್ರವ ಅನಿಲ.
ದ್ರವ್ಯದ ಸ್ಥಿತಿಗಳು,
ಘನ ದ್ರವ ಅನಿಲ.
ದ್ರವ್ಯದ ಸ್ಥಿತಿಗಳು.
ಘನ ದ್ರವ ಅನಿಲ.
ಸ್ಟಾಪ್. ತಗೊಳ್ರಿ ಒಂದೊಂದು ಕಾರ್ಡ್, ಮಿಂಚುಪಟ್ಟಿ ತಗೊಳ್ಳಿ. ಸರಿ, ಮತ್ತೆ ನನಗೆ ತೋರಿಸ್ಬೇಕು. ಹಾಂ, ಯಾರ್ಯಾರಿಗೆ ಏನೇನು ಬಂದಿದೆ ಓದಿ.
ಇಟ್ಟಿಗೆ ಚೂರು.
ಹ್ಞೂ.
ಆಮ್ಲಜನಕ.
ಹಾಂ.
ಗಾಳಿ.
ಹಾಂ.
ಮೇಣದ ಬತ್ತಿ.
ಹಾಂ, ಕಲ್ಲು.
ಕಲ್ಲು.
ಸರಿನಾ? ಈಗ ಘನದಲ್ಲಿ ಬಂದಿರೋರು ಘನದ ಕೆಳಗೆ ಬಂದಿಡಬೇಕು. ಘನ ಬಂದಿರೋರು, ದ್ರವದರು ದ್ರವಕ್ಕೆ, ಅನಿಲದರು ಅನಿಲಕ್ಕೆ. ಹಾಂ, ಸರಿ, ಈಗ ಒಂದ್ಸತಿ ಓದ್ಬೇಕು ನನಗೆ. ಈಗ ಹೇಳಿ, ಘನ ವಸ್ತುಗಳನ್ನು ಹೇಳ್ರಿ.
ಕುರ್ಚಿ ಇದ್ದಲು ಇಟ್ಟಿಗೆ ಚೂರು ಮೇಣದ ಬತ್ತಿ ಕಲ್ಲು.
ದ್ರವದ ಹೇಳ್ರಿ.
ಹಾಲು.
ಅನಿಲದ ಹೇಳ್ರಿ.
ಆರ್ಗನ್ ಜಲಜನಕ ಆಮ್ಲಜನಕ ಗಾಳಿ.
ಸರಿನಾ? ಮತ್ತೆ ಮುಂದುವರ್ಸೋಣ ಆಟನ. ಸರಿ, ದ್ರವ್ಯದ ಸ್ಥಿತಿಗಳು,
ಘನ ದ್ರವ ಅನಿಲ.
ದ್ರವ್ಯದ ಸ್ಥಿತಿಗಳು,
ಘನ ದ್ರವ ಅನಿಲ.
ದ್ರವ್ಯದ ಸ್ಥಿತಿಗಳು.
ಘನ ದ್ರವ ಅನಿಲ.
ದ್ರವ್ಯದ ಮೂರು ಸ್ಥಿತಿಗಳು ಯಾವುವು?
ಘನ ದ್ರವ ಅನಿಲ.
ಸ್ಟಾಪ್. ತಗೊಂಡ್ರಾ? ಸರಿ, ಹೇಳ್ರಿ.
ಕಾರ್ಬನ್ ಡೈಆಕ್ಸೈಡ್.
ಹಾಂ.
ಮಜ್ಜಿಗೆ.
ಹಾಂ.
ನಿಯಾನ್.
ಹಾಂ.
ಸೀಮೆಎಣ್ಣೆ.
ಹಾಂ.
ಜೇನುತುಪ್ಪ.
ಸರಿನಾ? ಈಗ ಘನದಲ್ಲಿ ಯಾರಿಗಾರ ಬಂದಿದೆನಾ ಘನ ವಸ್ತು? ಘನದಲ್ಲಿ ತಂದು ಬಂದಿಡಿ. ದ್ರವದಲ್ಲಿ ಬಂದರೆ ದ್ರವ ಇಡಿರಿ, ಅನಿಲ ಬಂದಿರು ಅನಿಲದಲ್ಲಿ ಇಡ್ರಿ. ಸರಿ, ಈಗ ಓದ್ತೀರಾ? ಮೊದಲು ಓದ್ರಿ, ಘನ ಓದ್ರಿ.
ಕುರ್ಚಿ ಇದ್ದಲು ಇಟ್ಟಿಗೆ ಚೂರು ಮೇಣದ ಬತ್ತಿ ಕಲ್ಲು.
ದ್ರವ,
ಹಾಲು
ದ್ರವ ಓದಿ. ಹ್ಞೂ.
ಹಾಲು, ಸೀಮೆಎಣ್ಣೆ, ಮಜ್ಜಿಗೆ, ಜೇನುತುಪ್ಪ.
ಅನಿಲ ಓದ್ರಿ.
ಆರ್ಗನ್ ಜಲಜನಕ ಆಮ್ಲಜನಕ ಗಾಳಿ ಕಾರ್ಬನ್ ಡೈಆಕ್ಸೈಡ್ ನಿಯಾನ್.
ಸರಿ, ಈಗ ಬನ್ನಿ, ಅಲ್ಲಿ ಎರಡು ಉಳಿದವೆ. ಯಾರು ಫಸ್ಟ್ ಅಂತೀರಿ ನೋಡೋಣ. ನಾನು ಸ್ಟಾಪ್ ಅಂದ್ಕೊಳ್ಳೆ ಯಾರು ಫಸ್ಟ್ ಅಂತೀರ ಅವರೇ ಈಗ ಆಟದಲ್ಲಿ ಫಸ್ಟು ಸೆಕೆಂಡ್ ವಿನ್ ಆಗೋದು ಈಗ. ಸರಿನಾ? ದ್ರವ್ಯದ ಸ್ಥಿತಿಗಳು,
ಘನ ದ್ರವ ಅನಿಲ.
ದ್ರವ್ಯದ ಸ್ಥಿತಿಗಳು.
ಘನ ದ್ರವ ಅನಿಲ.
ವಸ್ತುವಿನ ಮೂರು ಸ್ಥಿತಿಗಳು ಯಾವುವು?
ಘನ ದ್ರವ ಅನಿಲ.
ವಸ್ತುವಿನ ಮೂರು ಸ್ಥಿತಿಗಳು ಯಾವುವು?
ಘನ ದ್ರವ ಅನಿಲ.
ಸ್ಟಾಪ್.
ಹಾಂ, ಹೇಳಿ.
ಮೊಸರು.
ಹಾಂ.
ಹೊಗೆ.
ಹಾಂ, ಸರಿ. ಈಗ ಬಂದು ಜೋಡಿಸ್ರಿ, ಅವು ಎಲ್ಲಿ ಬರ್ತವೆ? ಹಾಂ, ಈಗ ಒಂದು ಸತಿಯಿಂದ ಎಲ್ಲರೂ ಪೂರ್ತಿಯಾಗಿ ಓದ್ತೀರಾ? ಮೊದಲು ಘನ ವಸ್ತುಗಳನ್ನ ಹೇಳ್ತೀರಾ? ಹೇಳಿ ಘನ ವಸ್ತುಗಳನ್ನ.
ಕುರ್ಚಿ, ಇದ್ದಲು, ಇಟ್ಟಿಗೆ ಚೂರು, ಮೇಣದ ಬತ್ತಿ, ಕಲ್ಲು.
ಹಾಂ, ದ್ರವ ಹೇಳಿ.
ಹಾಲು, ಸೀಮೆಎಣ್ಣೆ, ಮಜ್ಜಿಗೆ, ಜೇನುತುಪ್ಪ, ಮೊಸರು.
ಅನಿಲ ಹೇಳ್ರಿ.
ಆರ್ಗಾನ್, ಜಲಜನಕ, ಆಮ್ಲಜನಕ, ಗಾಳಿ, ಕಾರ್ಬನ್ ಡೈಆಕ್ಸೈಡ್, ನಿಯಾನ್, ಹೊಗೆ.
ಸರಿನಾ? ಚೆನ್ನಾಗಿತ್ತಾ ಆಟ? ಇಲ್ಲಿ ನೋಡ್ರಿ, ನಾವು ಘನಕ್ಕೆ ಯಾವ ಬಣ್ಣದಿಂದ ಬರೆದಿದ್ದೇವೆ?
ನೀಲಿ.
ದ್ರವವನ್ನು ಯಾವ ಬಣ್ಣದಿಂದ ಬರೆದಿದ್ದೇವೆ? ಅನಿಲವನ್ನು ಯಾವ ಬಣ್ಣದಿಂದ ಬರೆದಿದ್ದೇವೆ? ಹಾಂ, ಸರಿನಾ? ಅರ್ಥ ಆಯ್ತಾ?
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಕ್ಲಾಪುರ. ಧನ್ಯವಾದ.